ಓಂ ಓಂಕಾರೇಶ್ವರ, ನಿನ್ನ ಪಾದಾರವಿಂದಗಳಲ್ಲಿ ಹಣೆಮಣಿದು ನಾನು ಈ ಶುಭ ಸಂದರ್ಭದಲ್ಲಿ ಲೋಕ ಕಲ್ಯಾಣಕ್ಕಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ನಾನು ಜನರ ಆಶೀರ್ವಾದದೊಂದಿಗೆ ಜನಾಶೀರ್ವಾದ ತೆಗೆದುಕೊಳ್ಳಲು ಜನರ ಬಳಿಗೆ ಜನಲೋಕ ಕಲ್ಯಾಣಕ್ಕಾಗಿ ಹೊರಡುತ್ತಿದ್ದೇನೆ. ಅತಿ ಶೀಘ್ರದಲ್ಲಿ ನಿನ್ನ ಕೃಪಾಶೀರ್ವಾದ ನನ್ನ ಮೇಲಿರಲಿ ಎಂದು ನಿನ್ನ ಪಾದಾರವಿಂದಗಳಲ್ಲಿ ಹಣೆಮಣಿದು ನಾನು ನಿನ್ನ ಮನದಾಳದಲ್ಲಿ ಪೂಜಿಸುತ್ತಾ, ನನ್ನ ಮನದಾಳದಲ್ಲಿ ಪೂಜಿಸುತ್ತಾ, ತನ್ನ ಐಕ್ಯತೆಯಲ್ಲಿ ನಾನು ಮಿಂದೇಳುವೆನು ಎಂದು ಮಹತ್ವಾಕಾಂಕ್ಷೆಯಿಂದ ಓಂ ಸಹನಾೌ ಭವತು ಸಹನೌ ಭುನಕ್ತು ಸಹ ವೀರಂ ಕರವಾವಹೈ ತೇಜಸ್ವಿನಾಮಧೀತಮಸ್ತು ಮಹಾವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಬ್ರಹ್ಮಕಂ ಯದಾಮಹಿ ಸುಗಂಧಿಂ ಪುಷ್ಟಿವರ್ಧನಂ ಪುರವಾರುಕುಮಿಹ ಬಂಧನಾ ಮೃತ್ಯೋರ್ಮೋಕ್ಷೀಯ ಮಾಮೃತ. ಬ್ರಹ್ಮಕಂ ಯದಾಮಹಿ ಸುಗಂಧಿಂ ಪುಷ್ಟಿವರ್ಧನಂ ಪುರವಾರುಕುಮಿಹ ಬಂಧನಾ ಮೃತ್ಯೋರ್ಮೋಕ್ಷೀಯ ಮಾಮೃತ. ಬ್ರಹ್ಮಕಂ ಯದಾಮಹಿ ಸುಗಂಧಿಂ ಪುಷ್ಟಿವರ್ಧನಂ ಪುರವಾರುಕುಮಿಹ ಬಂಧನಾ ಮೃತ್ಯೋರ್ಮೋಕ್ಷೀಯ ಮಾಮೃತ. ಬ್ರಹ್ಮಕಂ ಯದಾಮಹಿ ಸುಗಂಧಿಂ ಪುಷ್ಟಿವರ್ಧನಂ ಪುರವಾರುಕುಮಿಹ ಬಂಧನಾಂ ಮೃತ್ಯೋರ್ಮೋಕ್ಷೀಯ ಮಾಮೃತ. ಬ್ರಹ್ಮಕಂ ಯದಾಮಹಿ ಸುಗಂಧಿಂ ಪುಷ್ಟಿವರ್ಧನಂ ಪುರವಾರುಕುಮಿಹ ಬಂಧನಾಂ ಮೃತ್ಯೋರ್ಮೋಕ್ಷೀಯ ಮಾಮೃತ. ಓಂ ಶಾಂತಿ ಶಾಂತಿ ಶಾಂತಿ. ಇವತ್ತಿನ ಈ ಶುಭ ದಿನದಂದು ಶ್ರೀ ಭಕ್ತ ಕನಕದಾಸರ ಜಯಂತಿಯ ನಮನಗಳನ್ನು ತಿಳಿಸುತ್ತಾ, ನಾಡಿನ ವಿಶ್ವದೆಲ್ಲೆಡೆ ಕುಲ ಕುಲವೆಂದು ಹೊಡೆದಾಡಿದಿರಿ, ಕುಲವ ನೆಲೆಯನ್ನೇನಾದರೂ ಬಲ್ಲಿರ ಎನ್ನುವ ವಿಶ್ವವಾಣಿಯಂತೆ ನಮ್ಮ ದೇವಮಾನವ ಮಹಾ ವಿಶ್ವ ಚೇತನ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆದರ್ಶಗಳಂತೆ, ಅನೇಕ ದಾರ್ಶನಿಕರ ತತ್ವಾದರ್ಶಗಳಂತೆ ನಾವೆಲ್ಲರೂ ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವ ಮಾನವ ಸಂದೇಶ ಸಾರುವುದರ ಮೂಲಕ, ಸರ್ವ ಜನಾಂಗ ಶಾಂತಿಯ ತೋಟವನ್ನು ಎತ್ತಿ ಹಿಡಿಯುವುದರ ಮೂಲಕ ನಾವು ಮುನ್ನೆಲೆಗೆ ಬರುವ ಒಂದು ಮಹತ್ವಾಕಾಂಕ್ಷೆಯ ಹೆಜ್ಜೆಯನ್ನು ಹಾಕುತ್ತಾ ನಾವೆಲ್ಲರೂ ಒಂದೆಡೆಯಾಗಿ ನಾವು ಲೋಕ ಕಲ್ಯಾಣಕ್ಕಾಗಿ, ಲೋಕದ ಒಳಿತಿಗಾಗಿ ನಾವೆಲ್ಲರೂ ಶ್ರಮಿಸೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತುಗಳನ್ನು ಪ್ರಚುರಪಡಿಸುತ್ತಾ ಎನ್ನ ಓಂಕಾರೇಶ್ವರ ಪಾದಾರವಿಂದಗಳಲ್ಲಿ ಮತ್ತೆ ನನ್ನ ಹಣೆ ಮಣಿದು ನಮಸ್ಕರಿಸುತ್ತಾ ಈ ಒಂದು ಓಂ ಶಾಂತಿ ಸ್ತುತಿಗೆ ಅರ್ಪಣೆ, ಅರ್ಪಣೆ, ಅರ್ಪಣೆ.